ರೋಣ ಮತಕ್ಷೇತ್ರದಲ್ಲಿ ಸಚಿವ ಸ್ಥಾನಕ್ಕಾಗಿ ಭಾರಿ ಪ್ರತಿಭಟನೆ. ರೋಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಜಿಎಸ್ ಪಾಟೀಲ್ ಅವರಿಗೆ ಸಚಿವ ಸ್ಥಾನ ನೀಡಬೇಕೆಂದು ಆಗ್ರಹಿಸಿ ನವೆಂಬರ್ 28 ಶುಕ್ರವಾರ ರೋಣ ಪಟ್ಟಣದಲ್ಲಿ ಭಾರೀ ಪ್ರಮಾಣದ ಜನಾಂದೋಲನ ನಡೆಯಿತು. ಈ ಉಗ್ರ ಹೋರಾಟದಲ್ಲಿ ಸುಮಾರು 4,000ರಿಂದ 5,000ಕ್ಕೂ ಅಧಿಕ ಜನರು ಪಾಲ್ಗೊಂಡಿದ್ದು, ತಮ್ಮ ಕ್ಷೇತ್ರದ ಶಾಸಕರಿಗೆ ಸಚಿವ ಸ್ಥಾನ ನೀಡಬೇಕೆಂಬ ಬೇಡಿಕೆಯನ್ನ ದೃಢವಾಗಿ ಮುಂದಿಟ್ಟರು. ನಮ್ಮ ಕ್ಷೇತ್ರದ ಶಾಸಕರಿಗೆ ಸಚಿವ ಸ್ಥಾನ ನೀಡದಿದ್ದರೆ ನಾವು ತಲೆಯ ಮಂಡಿ ತೆಗೆದು ಹೋರಾಟ ಮಾಡುತ್ತೇವೆ, ಅಗತ್ಯ ಬಂದರೆ ಪ್ರಾಣವನ್ನೇ ತ್ಯಾಗ ಮಾಡಲು ಕೂಡ ಸಿದ್ಧ ಎಂದು ಕೆಲ ಪ್ರತಿಭಟನಾಕಾರರು ಘೋಷಣೆ ಕೂಗಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಮಂಜುಳಾ ಹುಲ್ಗಣ್ಣವರ್ ಮಾತನಾಡಿ, ನಮ್ಮ ಶಾಸಕರಿಗೆ ಸಚಿವ ಸ್ಥಾನ ಕೊಡದಿದ್ರೆ ನಾವು ಎಲ್ಲರೂ ರಾಜೀನಾಮೆ ನೀಡಲು ಸಿದ್ಧವಿದ್ದೇವೆ. ಇದು ನಮ್ಮ ಜನರ ಸ್ಪಷ್ಟ ಮತ್ತು ಏಕ ಅಭಿಪ್ರಾಯದ ನಿರ್ಣಯವಾಗಿದೆ ಎಂದು ಹೇಳಿದ್ದಾರೆ. ಅಲ್ಲದೆ ತಾಲೂಕಿನ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು, ಸದಸ್ಯರು ಮತ್ತು ಪಕ್ಷದ ಮುಖಂಡರು ಈ ಹೋರಾಟದಲ್ಲಿ ಭಾಗವಹಿಸಿ ಜಿಎಸ್ ಪಾಟೀಲ್ ಅವರಿಗೆ ಸಚಿವ ಸ್ಥಾನ ನೀಡದಿದ್ದಲ್ಲಿ ನಾವೆಲ್ಲರೂ ಸಾಮೂಹಿಕವಾಗಿ ರಾಜೀನಾಮೆ ನೀಡುತ್ತೇವೆ ಎಂಬ ಸ್ಪಷ್ಟವಾಗಿ ತಮ್ಮ ನಿಲುವನ್ನು ವ್ಯಕ್ತಪಡಿಸಿದರು. ಇನ್ನು ಈ ಹೋರಾಟ ರೋಣ ತಾಲೂಕಿನಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಸಾರ್ವಜನಿಕ ವಲಯದಲ್ಲಿ ದೊಡ್ಡ ಪ್ರತಿಕ್ರಿಯೆ ಉಂಟು ಮಾಡಿದೆ. MK Hubballi.
ಎಲ್ಲ ದೀನ ದಲಿತರ, ಬಡವರ ಪರವಾಗಿ, ರೈತರ ಪರವಾಗಿ ಇರ್ತಕ್ಕಂಥ ಎಲ್ಲರನ್ನೂ ಇವತ್ತು ಸಮಾನತೆಯಿಂದ ಕಂಡುಕೊಂಡು ನಮ್ಮ ಜಿ.ಎಸ್. ಪಾಟೀಲ್ ಅವರು ಜಾತಿ, ಮತ, ಪಂಥ ಇಲ್ಲದೆ ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ಜನರನ್ನೊಂದಿಗೆ ತಮ್ಮನ್ನು ತೊಡಗಿಸಿಕೊಂಡು ಅನೇಕ ಪಕ್ಷದ ಕೆಲಸಗಳನ್ನು ಮಾಡ್ಯಾರ ಇವತ್ತ. ಅದಕ್ಕಾಗಿ ನೀವೆಲ್ಲ ಇವತ್ತ ಹೈಕಮಾಂಡ್ ಇರ್ಬೋದು, ರಾಜ್ಯದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ ಇರ್ಬೋದು, ಇವತ್ತು AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಎಲ್ಲರೂ ಹೈಕಮಾಂಡ್ ಇವತ್ತ ನಮ್ಮ ಜಿ.ಎಸ್. ಪಾಟೀಲ್ಗೆ ನೀವು ಸಚಿವ ಸ್ಥಾನ ಕೊಡಲೇಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ಎಲ್ಲ ಇವತ್ತ ಯುವಕರಿರ್ಬೋದು, ಮಹಿಳೆಯರಿರ್ಬೋದು, ನಾವು ಸಂಘಟನೆ ಮಾಡಿಕೊಂಡು ಇವತ್ತ ಸಂಘಟನೆ ಮಾಡಿ ಹೋರಾಟ ಮಾಡಿ ಅವರಿಗೆ ಸಚಿವ ಸ್ಥಾನ ಕೊಡುವ ತನಕ ನಾವು ಹೋರಾಟವನ್ನು ನಿಲ್ಲಿಸುವುದಿಲ್ಲ.
ಯಾಕೆ ಸಿಗ್ತಾ ಇಲ್ಲ ಸಚಿವ ಸ್ಥಾನ ಅವರಿಗೆ? ಯಾಕೆ ತೊಂದರೆ ಆಗ್ತದೆ? ಏನ್ ಸಮಸ್ಯೆ?
ಈಗ ನಮ್ಮ ಶಾಸಕರು ಅನೇಕ ಕೆಲಸಗಳನ್ನು ಇವತ್ತು ಪಕ್ಷದಿಂದ ಮಾಡ್ಯಾರ, ಅವ್ರಿಗೆ ಕೊಡ್ಬೇಕನ್ನೋದು. ಯಾಕಂದ್ರೆ ಅನೇಕ ಇವತ್ತು ಜಿಲ್ಲೆಗಳಲ್ಲಿ ಇವತ್ತು ಕೊಟ್ಟರೆ ಎಚ್.ಕೆ. ಪಾಟೀಲ್ ಅಂದ್ರು ನಮ್ಮ ಜಿ.ಎಸ್. ಪಾಟೀಲ್ರಿಗೂ ಸಚಿವ ಸ್ಥಾನ ಕೊಡಲೇಬೇಕನ್ನೋದು ನಾವೆಲ್ಲ ಕಾರ್ಯಕರ್ತರ ಹಠ ತೊಟ್ಟಿವಿ. ಇವತ್ತು ಹೈಕಮಾಂಡ್ಗೆ ತಿಳಿಸ್ತೀವಿ. ಅದಕ್ಕೆ ಎಲ್ಲ ರೋಣ ಮತಕ್ಷೇತ್ರದ ಕಾರ್ಯಕರ್ತರು ನಾವು ಸಾಮೂಹಿಕವಾಗಿ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ರಾಜೀನಾಮೆ ಕೊಟ್ಟು ಕೊಟ್ಟು ಜಿ.ಎಸ್. ಪಾಟೀಲ್ರಿಗೆ ಸಚಿವ ಸ್ಥಾನ ಕೊಡದೆ ನಾವೆಲ್ಲ ರಾಜೀನಾಮೆ ಕೊಡ್ತೀವಿ.
ಕೂಡ ಸದಸ್ಯರಾಗಿದ್ರು.
ಹಂಗೇನಾದ್ರೂ ಇಷ್ಟೆಲ್ಲ ಮಾಡಿದ್ರು ಕೂಡ ಕೊಡದೆ ಹೋದ್ರೆ ಹೆಂಗ?
Bengaluru ಹೋಗಿ ನಾವು ಹೋರಾಟವನ್ನು ಮಾಡ್ತೀವಿ. ಇನ್ನು ಲಾಸ್ಟ್ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ. GS Patil sir, Ron ಮತಕ್ಷೇತ್ರ ಎಲ್ಲ ಕಾರ್ಯಕರ್ತರು ನಾವು GS Patil ಸಾಹೇಬರಿಗೆ ಸಚಿವ ಸ್ಥಾನ ಕೊಡುವುದು, ನಾವು ಹೋರಾಟವನ್ನು ನಿಲ್ಲಿಸಲು ಅನ್ನುವಂತ ಮಾತನ್ನು ಹೇಳ್ತೀವಿ. ಮಂಜುಳಾ ಮೋಹನ್ ಹುಲ್ಲಣ್ಣವರು, ಜಿಲ್ಲಾ ಪಂಚಾಯತ್.